ಮಗುವಿಗೆ ತೊಟ್ಟಿಲು ಹಾಕುವ ಕಾರ್ಯಕ್ರಮವನ್ನು ಕಲ್ಲಡ್ಕದಲ್ಲಿ ನಿಗದಿಪಡಿಸಿದ್ದೆ. ಈಗ ಕಾರ್ಯಕ್ರಮದಲ್ಲಿ ಸ್ವಲ್ಪ ಚೇಂಜಸ್ ಇದೆ, ಅದಕ್ಕಾಗಿ ನಾನು ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೇನೆ. ಇವತ್ತು ನಾನು ಒಬ್ಬಳೇ ಇದ್ದೇನೆ ಪ್ರೆಸ್ಸಲ್ಲಿ. ಮೊನ್ನೆ ಸೋಮವಾರ ನಮಿತಾ ಅಂದರೆ ಸಂತ್ರಸ್ತೆಯ ತಾಯಿಗೆ ಕಾಲ್ ಮಾಡಿದ್ದಾರೆ ಮಧ್ವ ಆಚಾರ್ಯವರು. ಮಧು ಆಚಾರ್ಯವರು ಅವರ ಒಕ್ಕೂಟದ ಅಧ್ಯಕ್ಷರು ಅಥವಾ ಏನೋ ಪದಾಧಿಕಾರಿ ಆಗಿದ್ದಾರೆ ಉಡುಪಿ ಜಿಲ್ಲೆಯ ಆಚಾರ್ಯ ಸಮುದಾಯದ. ಅವರು ಸಂಧಾನಕ್ಕೆ ಬಂದಿದ್ದಾರೆ. ಅವರು ಈಗಾಗಲೇ ಹುಡುಗನ ತಂದೆ ಹತ್ರ ಮಾತಾಡಿದ್ದೇನೆ ಅಂತ ಹೇಳಿದ್ದಾರೆ. ನಮಗೆ ಅವ್ರು ಹೇಳಿದ್ದನ್ನು ನಾನು ಹೇಳ್ತಾ ಇದ್ದೇನೆ ಇವತ್ತಿಲ್ಲಿ. ಆ ಪ್ರಕಾರ ಅವರು ಮದುವೆಗೆ ಒಪ್ಪಿದ್ದಾರೆ ಅಂತ ಹೇಳಿದ್ದಾರೆ. ಮದುವೆ ಮಧ್ವಾಚಾರ್ಯವರು ಒಪ್ಪಿಸಿ ಮಾಡಿಸ್ತೇನೆ, ಸ್ವಲ್ಪ ಕಾಲಾವಕಾಶ ಕೊಡಿ, ಈ ತೊಟ್ಟಿಲು ಹಾಕುವ ಕಾರ್ಯಕ್ರಮ ಮಾಡಬೇಡಿ ಅಂತ ಹೇಳಿದ್ದಾರೆ. ಇದೇ ರೀತಿ ಮೊದಲು ಸಹ ಬೇರೆಯವ್ರು ಬಂದು ನಮಗೆ ಹೇಳಿ ನಮ್ಮನ್ನು 6 ತಿಂಗಳು ಏನು ಮಾತಾಡೋದಾಗೆ ಮಾಡಿದ್ರು. ಬಟ್ ಈ ಸಲ ಇದಕ್ಕೆ ಅವಕಾಶ ಇಲ್ಲ. ಅವರು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಆ ಹುಡುಗಿಗೆ ಒಂದು ಈ ತೊಟ್ಟಿಲು ಹಾಕುವ ಕಾರ್ಯಕ್ರಮದಿಂದ ತೊಂದರೆ ಆಗ್ತದೆ, ಅವನ ಮದುವೆ ಆಗುದಿಲ್ಲ ಅಂತ ಆಗಬಾರ್ದು ಅಂತ ಹೇಳುವ ದೃಷ್ಟಿಯಲ್ಲಿ ಈಗ ಅವರಾಗಿ ಬಂದು ಮದುವೆ ಮಾಡಿಸ್ತೇವೆ ಅಂತ ಹೇಳಿದ್ದಕ್ಕೆ ಇದನ್ನು ಈ ತೊಟ್ಟಿಲು ಹಾಕುವ ಕಾರ್ಯಕ್ರಮವನ್ನು ಫೆಬ್ರವರಿ 7ಕ್ಕೆ ಶಿಫ್ಟ್ ಮಾಡಿದ್ದೇವೆ. ಕಲ್ಲಡ್ಕದಲ್ಲೇ ನಡೀತದೆ. ಒಂದು ವೇಳೆ ಅವನು ಜನವರಿ 31ರ ಒಳಗೆ ಮದುವೆ ಆಗಲಿಲ್ಲ ಅಂತಾದ್ರೆ ಅವನಿಗೆ ಜನವರಿ 31ರವರೆಗೆ ಟೈಮ್ ಕೊಟ್ಟಿದ್ದೇವೆ. ಮತ್ತೆ ಅವ್ರದ್ದು ತುಂಬ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇದೆ. ಯಾವ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗೂ ಯಾರೂ ಒಪ್ಪುದಿಲ್ಲ. ನಾವಿಷ್ಟೇ ಹೇಳ್ಕೊಳ್ಳೋದು, ಅವನು ಆ ಹುಡುಗಿಯನ್ನು ಮದುವೆ ಆಗಬೇಕು, ಅದು ಬಿಟ್ಟರೆ ಯಾವುದು ಇಲ್ಲ. ಈಗಾಗಲೇ ಅವ್ರು ಹೇಳಿದ್ದಾರೆ, ಮಾತುಕತೆಗೆ ಬರುವಾಗ ನಾನಾಗ್ಲಿ ನಂಜುಂಡಿ ಆಗಲಿ ಅಥವಾ ನಮಿತನ ಜೊತೆ ಬೇರೆ ಯಾರೂ ಬರಬಾರ್ದು, ನಮಿತಾ ಮತ್ತೆ ಅವರ ಮಗಳು ಮಾತ್ರ ಬರಬೇಕು ಅಂತ ಹೇಳಿದ್ದಾರೆ. ಇದಕ್ಕೂ ಅವರು ಒಪ್ಪುದಿಲ್ಲ. ಯಾಕೆಂದ್ರೆ ಈಗಾಗಲೇ ಅಲ್ಲಿ ಹೋದ್ಮೇಲೆ ಏನಾಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕಿಂತ ಮೊದಲು ಹೇಳಿದ್ದಾರೆ, ಮಗುವನ್ನು ಆಶ್ರಮಕ್ಕೆ ಕೊಡಿ ಅಂತ ಹೇಳಿದ್ದಾರೆ. ಈಗಾಗಲೇ ನಂಜುಂಡಿಯವರು ಅವರ ಮನೆಗೆಲ್ಲ CC ಕ್ಯಾಮರಾಗಳನ್ನು ಹಾಕಿದ್ದಾರೆ. ಅವ್ರಿಗೆ ಜೀವ ಬೆದರಿಕೆಯೂ ಇತ್ತು. ಈ ನಿಟ್ಟಿನಲ್ಲಿ ಅವರು ಸಂಧಾನಕ್ಕೆ ಹೋಗುವಾಗ ಖಂಡಿತವಾಗಿ ನಾನಾಗ್ಲಿ ನಂಜುಂಡಿ ಸರ್ ಆಗ್ಲಿ ಹೋಗುದಿಲ್ಲ. ಯಾಕೆಂದ್ರೆ ಒಂದು ಹುಡುಗಿಯ ಬಾಳ್ವೆ ಸರಿ ಆಗ್ತದಂತಾದ್ರೆ, ನಾವು ಹೋದ್ರೆ ಹಾಳಾಗ್ತದಂತಾದ್ರೆ ನಾವು ಹೋಗ್ಲಿಕ್ಕೆ ರೆಡಿ ಇಲ್ಲ, ನಾವು ಹೋಗುದು ಇಲ್ಲ. ಅವ್ರು ಒಳ್ಳೇದ್ರಲ್ಲಿ ಇರಬೇಕು. ಪೊಲೀಸ್ ಸ್ಟೇಷನ್ ಇದೆ, ಪುತ್ತೂರು ಪೊಲೀಸ್ ಸ್ಟೇಷನ್ ಅಲ್ಲಿ ಆಲ್ರೆಡಿ ಪ್ರಕರಣ ದಾಖಲಾಗಿದೆ. ಸಂಧಾನ ಏನು ಮಾಡಬೇಕಿದ್ರು ಪುತ್ತೂರು ಸ್ಟೇಷನ್ ಅಲ್ಲಿ ಆಗಬೇಕು. ಆ ತಾಯಿ ಮಗಳು ಮತ್ತೆ ಆ ಹುಡುಗನ ಮನೆಯವ್ರು ಯಾರಿದ್ದಾರೆ ಅಲ್ಲಿ ಬಂದು ಮಾತಾಡ್ಬೋದು. ಪುತ್ತೂರು ಸ್ಟೇಷನ್ಗೆ ಹೋಗ್ಲಿಕ್ಕೆ ಅವ್ರಿಗೆ ಮನಸ್ಸಿಲ್ಲ ಅಂತಾದ್ರೆ ಮಂಗಳೂರು ಪೊಲೀಸ್ ಕಮಿಷನರ್ ಹತ್ರ ಹೋಗಿ ಡೇಟ್ ಫಿಕ್ಸ್ ಮಾಡಿಕೊಂಡು ಮದುವೆ ಆಗಲಿ ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಈಗ ಕಡೆಯಿಂದ ಕಾನೂನು ಪ್ರಕ್ರಿಯೆ ಆಗ್ತದೆ. ಮದುವೆ ಆದ್ರೆ ಆ ಕೇಸ್ ಎಲ್ಲ ವಾಪಸ್ ತೆಗಿತಾರೆ, ಆ ಥರ ಏನಾದ್ರು ಇದೆಯಾ?
ಈಗ ಅವರು ವೆರಿ ಕ್ಲಿಯರ್ ಇದ್ದಾರೆ. ಈಗ ಮುನ್ನಷ್ಟೇ ಒಂದು ಸಂಭಾಷಣೆಯಲ್ಲಿ ಇವನ್ ಪುತ್ತೂರು ಶಾಸಕರು ಸಹ ಹೇಳಿದ್ದಾರೆ, ಅವ್ರ ಮದುವೆಗೆ ಒಪ್ಪುದೇ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಬಟ್ ಇದು ಸೋಮವಾರ ಮತ್ತೆ ನಮ್ಮ ಹತ್ರ ಮದುವೆಗೆ ಒಪ್ಪಿದ್ದಾನೆ ಅಂತ ಹೇಳ್ಕೊಂಡು ಮಧು ಆಚಾರ್ಯ ಅವರು ಹೇಳ್ತಾ ಇದ್ದಾರೆ. ನಾನು ಮದುವೆ ಮಾಡಿಸ್ತೀನಿ ಅಂತಾನೂ ಹೇಳಿದ್ದಾರೆ. ಈಗ ಈ ಕಾನೂನು ಪ್ರಕ್ರಿಯೆ ಏನಿದೆ ಅದು ಅದರ ಪಾಡಿಗೆ ನಡೀತಾ ಹೋಗ್ತದೆ. ಯಾಕೆಂದ್ರೆ ಒಂದೊಂದ್ಸಲ ಇದು ಇವರು ನಾಟಕನೂ ಮಾಡ್ತಾ ಇರ್ಬೋದು, ಯಾಕೆಂದ್ರೆ ಆ ಕೇಸಿಂದ ಹೊರಗೆ ಬರ್ಲಿಕ್ಕೆ ಬೇಕಾಗಿ. ಮೊದಲು ಸಹ ಅವರ ಕಂಡೀಷನ್ ಅದೇ ಇದ್ದದ್ದು. ಏನಂದ್ರೆ ಫಸ್ಟಿಗೆ ಮಗುವನ್ನು ಆಶ್ರಮಕ್ಕೆ ಕೊಡಬೇಕು, ಸೆಕೆಂಡ್ ಆಗಿ ಅವರು ಆ ಮಗು ಇದು ಆ ಹುಡುಗನ ಮೇಲಿದ್ದ ಕೇಸ್ಗಳನ್ನೆಲ್ಲ ತೆಗಿಬೇಕು, ಮದುವೆ ಆಗಬೇಕು, ಡಿವೋರ್ಸ್ ಆಗಬೇಕು. ಇದಕ್ಕೆಲ್ಲ ಏನು ನ್ಯಾಯ ಇಲ್ಲ. ಫಸ್ಟಿಗೆ ಅವನು ಮದುವೆ ಆಗ್ಲಿ, ಮದುವೆ ಆದ ಮೇಲೆ ಕಾನೂನು ಪ್ರಕಾರವಾಗಿ ಏನೆಲ್ಲ ಮಾಡಬೇಕು ಅವರು ಮಾಡ್ಕೊಳ್ಳಿ, ಇವರು ಮಾಡ್ಕೊಳ್ತಾರೆ. ಯಾಕೆಂದ್ರೆ ಈ ಪ್ರಕರಣ ಏನಿದೆ ಇದು ಎಲ್ಲರಿಗೂ ಒಂದು ಅವರಿಗೆ ಮದುವೆ ಮಾಡಿಸೋದೊಂದು ಜವಾಬ್ದಾರಿ ಆಗಿದೆ. ಸಮಾಜಕ್ಕೆ ನಾವು ಒಂದು ಕೆಟ್ಟ ಮೆಸೇಜ್ ಅನ್ನು ಕೊಟ್ಟಿದ್ದೇವೆ, ಯಾರು ಸಪೋರ್ಟ್ ಮಾಡ್ತಾ ಇಲ್ಲ ಬಡವರು ಅಂತ ಹೇಳಿ, ಅದು ಒಂದು ಕಡೆ ಇದೆ. ಧರ್ಮ ಜಾತಿ ಅಂತ ಹೇಳ್ಕೊಂಡಿದ್ದವರು ಯಾರು ಹತ್ರ ಬರ್ಲಿಲ್ಲ. ಸೊ ಇದಕ್ಕೆ ಒಂದು ಅಂತ್ಯ ಆಗ್ಬೇಕು. ಅಂತ್ಯ ಏನಂದ್ರೆ, ಪ್ರಾಯಶ್ಚಿತ ಏನಂದ್ರೆ, ಇವರಿಬ್ರು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ ಈ ಸಮಾಜದಲ್ಲಿ ಏನಂದ್ರೆ ಮದುವೆ. ಸೊ ಮೊದಲನೇದಾಗಿ ಮದುವೆ ಆಗ್ಲಿ. ಮದುವೆ ಆದ ಮೇಲೆ ಕೋರ್ಟ್ ಇದೆ. ನಾಳೆ ಒಂದು ವರ್ಷ ಅಥವಾ 6 ತಿಂಗಳು, 2 ವರ್ಷ, 10 ವರ್ಷ ಆಗುವಾಗ ಅವರು ಸರಿ ಹೋಗುದಿಲ್ಲ ಅಂತಾದ್ರೆ ಅವ್ರಿಗೆ ಡಿವೋರ್ಸ್ ತಗೊಳ್ಳುವಂಥದ್ದು ಆಪ್ಷನ್ ಇದೆ. ಈಗ ಮದುವೆ ಆಗದೆ, ಅವರಿಬ್ರು ಒಂದಾಗದೆ ಅವರು ಬಾಳೋದಿಲ್ಲ ಅಂತ ಹೇಳಿ ಹೇಗೆ ಹೇಳಲಿಕ್ಕಾಗ್ತದೆ? ಆಗುದಿಲ್ಲ. ಹಾಗಾಗಿ ಕಾನೂನು ಪ್ರಕ್ರಿಯೆಗಳು ಏನಿರ್ತದೆ ಅದು ಅದರ ಪಾಡಿಗೆ ಇರ್ತದೆ. ಬಟ್ ಮದುವೆ ಅನ್ನೋದು ಆಗ್ಬೇಕು. ಜನವರಿ 31 ವರೆಗೆ ಅವನಿಗೆ ಟೈಮ್ ಇದೆ, ಅದರೊಳಗೆ ಅವ್ನು ಮದುವೆ ಆಗ್ಬೇಕು. ಮತ್ತೆ ಇವತ್ತು ನಮಿತಾ ನನ್ನ ಜೊತೆ ಇಲ್ಲಿ ಬರ್ಲಿಲ್ಲ, ಯಾವಾಗ್ಲೂ ಬರ್ತಾ ಇದ್ರು. ಅವ್ರಿಗೆ ಕಂಡೀಷನ್ ಹಾಕಿದ್ದಾರೆ, ನೀವಿನ್ನು ಮುಂದಕ್ಕೆ ಯಾವ ಪ್ರೆಸ್ಸಿಗೆ ಹೋಗಬಾರ್ದು ಅಂತ ಹೇಳಿ. ಆ ಪ್ರಕಾರ ಅವರು ಬರ್ಲಿಲ್ಲ, ತೊಂದರೆ ಇಲ್ಲ. ಅದೆಲ್ಲ ನಾವು ಕಾಂಪ್ರಮೈಸ್ ಮಾಡ್ಬೋದು. ಇಬ್ರು ಒಂದೆರಡು ಫ್ಯಾಮಿಲಿ ಸರಿ ಆಗ್ತದೆ, ಇಬ್ಬರ ಜೀವನ ಒಳ್ಳೇದಾಗ್ತದೆ ಅಂತ ಆದ್ರೆ ಅದೆಲ್ಲ ಕಾಂಪ್ರಮೈಸ್ ಮಾಡ್ಲಿಕ್ಕೆ ಖಂಡಿತವಾಗಿ ನಾವು ರೆಡಿ ಇದ್ದೇವೆ. ಬಟ್ ಸಂಧಾನ ಮಾಡುವಾಗ ಬರೇ ಇವರು ಹೋಗೋದು ಮತ್ತೆ ಅವರೆಲ್ಲ ಇವರು ಅವರ ಮನೆಗೆ ಹೋಗೋದು ಅದೆಲ್ಲ ಆಗೋದಿಲ್ಲ. ಯಾಕೆಂದ್ರೆ ಅವ್ರು ಇವರಿಗೂ ಪ್ರೊಟೆಕ್ಷನ್ ಬೇಕು. ಪೊಲೀಸ್ ಸ್ಟೇಷನ್ ಅಲ್ಲಿ ಇತ್ಯರ್ಥ ಆಗ್ಲಿ. ಅವ್ರಿಗೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಕಮಿಷನರ್ ಆಫೀಸ್ಗೆ ಹೋಗಿ ಕಮಿಷನರ್ ಸಮ್ಮುಖದಲ್ಲಿ ಇವರಿಗೆ ಮದುವೆ ಆಗ್ಲಿ ಅಂತ ಹೇಳಿ ನಾನು ಬಯಸ್ತಾ ಇದ್ದೇನೆ. ಅದಲ್ಲದೆ ಅವರು ಆನ್ಲೈನ್ ಮದುವೆ ಬಗ್ಗೆ ಮಾತಾಡ್ಕೊಂಡಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ ಆನ್ಲೈನ್ ಅಂದ್ರೆ ಈಗ ರಿಜಿಸ್ಟರ್ಡ್ ಮ್ಯಾರೇಜ್ ಏನಿದೆ, ಸೊ ಅದಕ್ಕೆಲ್ಲರೂ ಅದಕ್ಕೇನು ತಕರಾರಿಲ್ಲ. ಯಾವ ರೀತಿ ಯಾವ ಲೈನಲ್ಲಿ ಬೇಕಾದ್ರೂ ಮದುವೆ ಆಗ್ಲಿ, ಬಟ್ ಮದುವೆ ಆಗ್ಲಿ.
ಒಂದು ವೇಳೆ 31st ಒಳಗೆ ಮದುವೆ ಆಗಲಿಲ್ಲ?
31 ಒಳಗೆ ಅವ್ರು ಮದುವೆ ಆಗ್ಲಿಲ್ಲ ಅಂತಾದ್ರೆ ಇನ್ನು ಮುಂದೆ ಯಾರು ನಮ್ಮ ಹತ್ರ ಸಂಧಾನಕ್ಕೆ ಬರಬಾರ್ದು. ಯಾರು ಇನ್ನು ಇದರಲ್ಲಿ ಕಾಂಪ್ರಮೈಸ್ ಹೇಳುವ ವಿಷಯವೇ ಇಲ್ಲ. ಯಾಕೆಂದ್ರೆ ಈಗಾಗಲೇ ಮಗುವಿಗೆ 6 ತಿಂಗಳಾಗಿದೆ. ಕಾನೂನಾತ್ಮಕವಾದ ಹೋರಾಟ ಮತ್ತೆ ಸಾಮಾಜಿಕವಾದ ಹೋರಾಟಗಳು ಏನಿದೆ ಅದನ್ನು ನಾವು ಮುಂದುವರಿಸ್ತೇವೆ.
ಮೇಡಮ್, ಈಗ ಅವರು ಸಂಧಾನ ಪ್ರಕ್ರಿಯೆಗೆ ಮುಂದೆ ಬಂದಾಗ ನೀವೀಗ ಗಡುವು ಕೊಡುವುದು ಎಷ್ಟು ಸರಿಯಾಗ್ತದೆ? 31ನೇ ಆದ್ಮೇಲೆ.
ಅಲ್ಲ, ಈಗ ನಾವು ಆಲ್ರೆಡಿ ಕೊಟ್ಟಿದ್ದೇವೆ. ಇದಕ್ಕಿಂತ ಮೊದಲು 6 ತಿಂಗಳು ಕೊಟ್ಟಿದ್ದೇವೆ. 6 ತಿಂಗಳು ಆಲ್ರೆಡಿ. ಈಗ ನೋಡಿ, ನಾವು ಎಷ್ಟು ಅಂತ ಹಾಗಾದ್ರೆ ನೀವು ಬೇಕಾದಾಗ ಮದ್ವೆ ಆಗಿ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅವ್ರು ಒಂದು ವರ್ಷ ಬಿಟ್ಟಾಗ್ಬೋದು, 4 ವರ್ಷ ಬಿಟ್ಟಾಗ್ಬೋದು. ಈಗ ನಾವು ಆಲ್ರೆಡಿ ಲಾಸ್ಟ್ ಟೈಮ್ ಅವ್ರ ಮದ್ವೆ ಆಗ್ತಾರಂತ ಹೇಳಿದಕ್ಕೆ 6 ತಿಂಗಳು ನಾವು ಸುಮ್ಮನೆ ಇದ್ವಿ. ನಾವೇನು ಹೋರಾಟ ಮಾಡ್ಲಿಲ್ಲ, ಬೀದಿಗಿಳಿಲಿಲ್ಲ. ನಾವು ಬರೇ ಜನರಿಗೆ ತಿಳಿಸ್ತಾ ಇದ್ವಿ, ಪ್ರೆಸ್ ಮಾಡ್ತಾ ಇದ್ವಿ. ಪ್ರೆಸ್ ಮುಖಾಂತರ ನಾವು ನಮ್ಮ ಹೋರಾಟವನ್ನು ಜೀವಂತವಾಗಿ ಇಟ್ಟಿದ್ವಿ. ಬಟ್ ಇನ್ನು ನಾವು ಮಾರ್ಗಕ್ಕೆ ಇಳಿಬೇಕಾಗ್ತದೆ, ಅವಳಿಗೆ ನ್ಯಾಯ ಸಿಗುದಿಲ್ಲ ಅಂತ ಆದ್ರೆ.
ಈಗ ಸಂಧಾನ ಯಾವತ್ತು ಅಂತ ಹೇಳಿದ್ದಾರೆ?
ಸಂಧಾನ ಈ ವಾರದಲ್ಲಿ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಈಗ ಸಂಧಾನ ಪೊಲೀಸ್ ಸ್ಟೇಷನ್ ಅಲ್ಲಿ ಬೇಡ ಅಂದ್ರೆ ಕಮಿಷನರ್ ಆಫೀಸಿಗೆ ಅಂತ ಹೇಳಿದ್ರು.
ಹೌದು.
SP ಆಫೀಸಿಗೆ.
ಅಲ್ಲ, SP ಆಫೀಸಿಗೆ ಹೋಗ್ಬೋದು ಅವರು. ಅವ್ರಿಗೆ ಎಲ್ಲಿ ಕಂಫರ್ಟೇಬಲ್. ಕಮಿಷನರ್ ಅಂದ್ರೆ ನಾವು ಕಮಿಷನರೇಟ್ ಅಲ್ಲಿ ಇದ್ದಕ್ಕೆ ನಾನು ಕಮಿಷನರ್ ಅಂತ ಹೇಳಿದ್ದು. ಅವ್ರು ಎಸ್ ಹೌದು, ಪುತ್ತೂರಲ್ಲಿ ಇದೆ.
ಕೇಸ್.
SP ಆಫೀಸ್ಗೆ ಹೋಗ್ಲಿ, SP ಆಫೀಸ್ಗೆ ಹೋಗ್ಲಿ, ಎಲ್ಲಿ ಸಹ ಹೋಗ್ಲಿ. ಯಾರು ಕಾನೂನಲ್ಲಿ ಇರುವವರಿದ್ದಾರೆ, ರಕ್ಷಣೆ ಕೊಡುವವರಿದ್ದಾರೆ, ಅಲ್ಲಿ ಹೋಗಿಕೊಂಡು ಅವ್ರು ಮಾಡ್ಕೊಳ್ಳಿ, ಪ್ರಾಬ್ಲಮ್ ಇಲ್ಲ. SP ಹತ್ರನೂ ಹೋಗ್ಬೋದು, ಅವರು ಒಳ್ಳೆ ಜನ. Is also very efficient officer. SP ಹತ್ರನೂ ಹೋಗ್ಬೋದು ಅವರಿಗೆ. ಅವರು ಇಲ್ಲಿ ಕಮಿಷನರ್ ಹತ್ರ ಬರ್ಬೇಕಂತ ಏನಿಲ್ಲ. ನೀವು ಹೇಳಿದಾಗೆ ಈ ಪ್ರಕರಣ ಏನಿದೆ, it is connected to SP, so SP ಆಫೀಸ್ಗೆ ಹೋಗ್ಲಿ ಅವರು.